ಈಗ ನಾವು ಎಲ್ಲಿ ನಿಂದಿರ್ಬೇಕು ಹೇಳ್ರಿ? ಎಲ್ಲ ಸತೀಶ್ ಜಾರಕಿಹೊಳಿ ಮನ್ಯಾಗ ಕೊಟ್ರೆ ನಾವು ನಿಂದ್ರುದು ಎಲ್ಲಿ? ಹಾ, ಉಳ್ಕಿದಾರ ನಾವು ಕುರುಬರು, ಲಿಂಗಾಯತರು ಎಲ್ಲ ಉಳ್ಕಿ ಸಮಾಜಗಳು ಅದಾವೆಲ್ಲ ಇದೆ, ಉಪ್ಪಾರು ಎಲ್ಲಾ ಜಾತಿಯರು ಎಲ್ಲಂದ್ರು ಎಲ್ಲ ಅವ್ರ ಮನ್ಯಾಗ ಮಗಳು ನಿಂತ, ಮಗ ನಿಂತ, ತಾಳೆ ನಿಂತ, ತಮ್ಮ ನಿಂತ, ನಮ್ದೇನ್ ಕೆಲಸ ಐತಪ್ಪ? ನಾವು ನಡ ಇದ್ರಾಗ ಸುಮ್ಮನೆ ಎಲ್ಲ ಅವ್ರ ಮನೆ ಕೊಟ್ಟು ಸುಮ್ಮ ಕೂತ್ ಬಿಡೋದು. ಬೆಳಗಾವಿ ಕತ್ತೆ ಆದ್ಮ್ಯಾಗ ಅಲ್ಲಿಂದ ಏನೈತಿ? ನೀವು ಗಂಟೆ ಹೊಡ್ಕೊಂಡ್ರಿ ಎಲ್ಲಾರು ಸಾಕಾರ ಮನೆ ಮುಂದೆ ಹೋಗಿ ಗಂಟೆ ಹೊಡಿದ್ರು, ಹೋಗಿ ಕಾಲು ಮುಗಿದ್ರು. ನಾ ಇದ್ರಾಗ ಹೇಳಿದೆ, ಇದು ಯಾವ ಊರಾಗ ನಮ್ಮ ಈರಣ್ಣ ಕಡಾಡಿಯವ್ರ ಊರ ಗೋಕಾಕನ, ನಿನ್ ಮ್ಯಾಗ ಕಲ್ಲೋಳ ನಿನ್ ಮ್ಯಾಗ ಯಾರು ಯಾರಿಗೂ ಕಾಲು ಎದಕ್ ಮುಗೀತಾರೆ? ರಾಜಕಾರಣಿಗಳು ಕಾಲು ಕೆಲಸ ಇಲ್ಲ ಅಂತ ನರೇಂದ್ರ ಮೋದಿ ಅವ್ರ ಕಾಲು ಮುಗಿಬೇಡತ್ತಾರ. ಅಂತ ಶ್ರೇಷ್ಠ ವ್ಯಕ್ತಿ ನೀವು ಹೋಗಿ ಉದ್ದಕ್ಕೆ ಹೋಗು ಸಾವುಕಾರ ಮುಂದೆ ಸಾವುಕಾರ ಮುಂದೆ ಅವರು ಬಿಡ್ರಿ, ಅವ್ರ ಮರಿ ಮೊಮ್ಮಕ್ಳು ತೊಟ್ಲಾಗಿಲ್ಲ, ಅವಕ್ಕೂ ಕಾಲು ಮುಗಿತಾರೆ. ಅಟ್ಟು ಸ್ವಾಭಿಮಾನ ಇಲ್ಲ ನಿಮಗ?
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಈ ರಾಜ್ಯ ಕಂಡ ಅಪರೂಪದ ರಾಜಕಾರಣಿ ಅಂದ್ರೂ ಅಡ್ಡಿ ಇಲ್ಲ. ಅವ್ರ ಪಕ್ಷದವರೇ ಇರಲಿ, ವಿರೋಧ ಪಕ್ಷದವರೇ ಇರಲಿ, ಭಾಳ ಆತ್ಮೀಯರು ಇರಲಿ, ಯಾರ ಏನು ಮಾಡತ್ತಾರ ಅನ್ನೋದು ನೇರವಾಗಿ ತಮ್ಮದೇ ಒಂದು ದಾಟಿ ಒಳಗೆ ಹೇಳೋದ್ರಾಗ ಪ್ರಸಿದ್ಧರಾದಂಥ ಬಸನಗೌಡ ಪಾಟೀಲ್, ಹಿಂದೂ ಹುಲಿ ಬಸನಗೌಡ ಪಾಟೀಲ್ ಅವರು. ಯಾರ ಎಂಥ ದೊಡ್ಡ ಮನುಷ್ಯ ಅದಾನಂದ್ರು ಆ ಕೂಡಿದ ಸಭಾದಾಗ ಅವ್ರನ್ನ ಬಿಡುವುದೇ ಇಲ್ಲ. ಅವ್ರ ಸಮಾಜದವ್ರು ಇರಲಿ, ಬೇರೆ ಸಮಾಜದವ್ರು ಇರಲಿ, ಯಾರೇ ಇದ್ರೂ ಅವ್ರ ಭಾಷೆನ ಕೇಳಾಕ, ಅವ್ರ ಹೇಳಿದ್ದನ್ನು ಕೇಳಾಕ ಸಹಸ್ರ ಸಹಸ್ರ ಗಂಟ್ಲೆ ಮಂದಿ ಬಂದಿರ್ತೈತಿ. ಮತ್ತು ಮಂದಿ ಹೌದು ಅನ್ನುವಂಗ ಮಾತಾಡಿರ್ತಾರ, ಆ ವಿಷಯ ಹಂಗೆ ಇರ್ತಾವ. ಅವರ ಮೊನ್ನೆ ಅತ್ನಿ ಒಳಗ ಜಾರಕಿಹೊಳಿ ಕುಟುಂಬದ ಬಗ್ಗೆ ಏನಿದ್ದದ್ನ ಇದ್ದಂಗ ಹೇಳಿದಾರ. ಅದು ಎಲ್ಲ ಟಿವ್ಯಾಗ ಟ್ರೋಲ್ ಆಗತೈತೆ. ಇವತ್ತ ಹದಿಮೂರನೇ ತಾರೀಕಿಗೆ ಯಮಕನಮರಡಿ ಒಳಗೆ ಸಂಜೆ ನಾಲ್ಕೂವರೆ ಐದು ಗಂಟೆಗೆ ಬಸನಗೌಡ ಪಾಟೀಲ್ ಯತ್ನಾಳ್ರ ಭಾಷಣ ಐತೆ. ಇಲ್ಲಿ ಅವ್ರ ಏನ್ ಮಾತಾಡ್ತಾರಂತ ಕೇಳಾಕ ಒಂದ ಯಮಕನಮರಡಿ ಕ್ಷೇತ್ರ ಬಂತು, ಹುಕ್ಕೇರಿ ಕ್ಷೇತ್ರದ ಮಂದಿ ಕಾತರದಾಗ ಐತೆ. ಏನ್ ಮಾಡ್ತಾರಂತ ಕೇಳಾಕ ಯಮಕನಮರಡಿ ಸಂಜೆ ಐದು ಗಂಟೆಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಭಾಷಣ ಕೇಳಾಕ ಭಾಳ ಮಂದಿ ಹೋಗಾರದಾರ. ಐದು ಗಂಟೆಗೆ ಯಮಕನಮರಡಿಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಬರ್ತಾರಂತ. ಯಾರ ಬಗ್ಗೆ ಏನ್ ಮಾತಾಡ್ತಾರೋ ಕೇಳೋಣ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಇವತ್ತ ನೋಡ್ರಿ ಚುನಾವಣೆ ಹೆಂಗೈತಿ. ಈಗ ನಾವು ಎಲ್ಲಿ ನಿಂದಿರ್ಬೇಕು ಹೇಳ್ರಿ? ಎಲ್ಲ ಸತೀಶ್ ಜಾರಕಿಹೊಳಿ ಮನ್ಯಾಗ ಕೊಟ್ರೆ ನಾವು ನಿಂದ್ರುದು ಎಲ್ಲಿ? ಹಾ, ಉಳ್ಕಿದಾರ ನಾವು ಕುರುಬರು, ಲಿಂಗಾಯತರು ಎಲ್ಲ ಉಳ್ಕಿ ಸಮಾಜಗಳು ಅದಾವೆಲ್ಲ ಇದೆ, ಉಪ್ಪಾರು ಎಲ್ಲಾ ಜಾತಿಯರು ಎಲ್ಲಂದ್ರು ಎಲ್ಲ ಅವ್ರ ಮನ್ಯಾಗ ಮಗಳು ನಿಂತ, ಮಗ ನಿಂತ, ತಾಳೆ ನಿಂತ, ತಮ್ಮ ನಿಂತ, ನಮ್ದೇನ್ ಕೆಲಸ ಐತಪ್ಪ? ನಾವು ನಡ ಇದ್ರಾಗ ಸುಮ್ಮನೆ ಎಲ್ಲ.
ಅವ್ರ ಮನೆ ಕೊಟ್ಟು ಸುಮ್ ಕೂತ್ ಬಿಡೋದು. ಬೆಳಗಾವಿ ಕಪ್ಪೆ ಆದ್ಮ್ಯಾಗ ಅಲ್ಲಿಂದ ಏನಾಯ್ತು? ಗಂಟೆ ಹೊಡ್ಕೊಂಡ್ರಿ ಎಲ್ಲಾರು. ಸಾವುಕಾರ ಮನೆ ಮುಂದೆ ಹೋಗಿ ಗಂಟೆ ಹೊಡಿದ್ರು, ಹೋಗಿ ಕಾಲು ಮುಗಿದ್ರು. ನಾ ಇದ್ರಾಗ ಹೇಳಿದೆ, ಇದು ಯಾವ ಊರಾಗ ನಮ್ಮ ಎರಡನೇ ಕಡೆ ಊರ ಗೋಕಾಕನ ನಿನ್ ಮ್ಯಾಗ ಕಲ್ಲೋಳ ನಿನ್ ಮ್ಯಾಗ ಯಾರೋ ಯಾರಿಗೂ ಕಾಲು ಎದಕ್ ಮುಗಿತಾರೆ? ರಾಜಕಾರಣಿಗಳು ಕಾಲು ಕೆಲಸ ಇಲ್ಲ ಅಂತ ನರೇಂದ್ರ ಮೋದಿ ಅವ್ರಿಗೆ ಕಾಲು ಮುಗಿಬೇಡತ್ತಾರ. ಅಂತ ಶ್ರೇಷ್ಠ ವ್ಯಕ್ತಿ. ನೀವು ಹೋಗಿ ಉದ್ದಕ್ಕೆ ಹೋಗು ಸಾವುಕಾರ ಮುಂದೆ ಸಾವುಕಾರ ಮುಂದೆ ಅವರು ಬಿಡ್ರಿ, ಅವ್ರ ಮರಿ ಮೊಮ್ಮಕ್ಳು ತೊಟ್ಲಾಗಿರೋ ಅವಕ್ಕೂ ಕಾಲು ಮುಗಿ. ಅಟ್ಟು ಸ್ವಾಭಿಮಾನ ಇಲ್ಲ ನಿಮಗ. ನಿಮ್ಮ ಹೊಲ್ದಾಗ ಕಬ್ಬು ಐತ್ರೆ ಅವ್ರ ಹೊಲ್ದಾಗ ಕಬ್ಬು ಐತ್ರೆ ತಗೊಂಡ್ ಹೋಗ್ತಾರ. ನಾವು ಸ್ವಾಭಿಮಾನದಿಂದ ಬದುಕ್ಬೇಕಾಗೈತಿ. ಯಾರು ಕೊಟ್ಟು ಯಾರ ರಾಜಕಾರಣಿಗಳು ಕೊಟ್ಟ ನಮಗ ಎಲೆಕ್ಷನ್ ಸಾವಿರ ರೂಪಾಯಿ ಎರಡ್ ಸಾವಿರ ರೂಪಾಯಿ ಸಾವಿರ ರೂಪಾಯಿ ಮ್ಯಾಗಿನ ಐದು ವರ್ಷ ಆಗ್ತೈತೆ ನಿಮ್ಮ ಮನೆ. ಭಾಳ ಚಲೋ ಹದಿನೈದು ಓಟ್ ಅಂದ್ರೆ ಒಂದು ಹತ್ತು ಸಾವಿರ ರೂಪಾಯಿ ಕೊಡ್ತಾನೆ ತಿಳ್ಕೊರಪ್ಪ. ಎಷ್ಟು ದಿವಸ ಬರ್ತಕ್ಕಂಥ ನಿಮಗ? ಅದೇ ಡಾಬಾದಾಗ ಹೋಗಿ ತಿಂದು ಮರುದಿವಸ ಡ್ರೈನೇಜ್ನಾಗ ಹೋಗ್ಬಿಡ್ತೈತೆ ಹೋಗೋದಕ್ಕೆ. ಮತ್ತ ಅವ್ರ ಮನೆ ಮುಂದೆ ಸಾವುಕಾರ ಮನೆ ಮುಂದೆ ಹೋಗಿ ನಿಂದ್ರೋದು. ಅವರಲ್ಲೇ ಕನ್ನಡಾಗ ನೋಡ್ತಾರೆ ನಿಮ್ಮನ್ನ. ಈ ಒಂದ್ ಎರಡು ಬಂದವ್ ನೋಡು, ಒಂದ್ ಎರಡು ಸಾವಿರ ಕೊಟ್ಟು ಕಳ್ಸಕ್ಕ. ಗೌರವದಿಂದ ನಾವು ನಾವು ಬಿಜಾಪುರ್ನಾಗ ನಾವು ಬೇಕಾದಾಗ ಕೇಳು, ಎಲ್ಲಾ ಕಡೆ ರೊಕ್ಕ ಬಂದು ನಾನು ಈ ಸಲ ಕೆಡಲಕ್ಕೆ, ಈ ಸಲ ಇವನ್ ಕೆಡವೇ ಬಿಡಕ್ಕೆ. ಯಾಕಂದ್ರೆ ಮುಂದೆ ಮುಖ್ಯಮಂತ್ರಿ ಆಗೋರು ತಯಾರಾಗ್ಯಾರ ನಮ್ಮಲ್ಲಿ. ಈ ಸಲ ಉತ್ತರ ಕರ್ನಾಟಕದವ್ರೆ ಬಿಜೆಪಿ ಅಧಿಕಾರ ಬಂದ್ರೆ ನಾವೇ ಮುಖ್ಯಮಂತ್ರಿ ಆಗೋರು. ನಾವು ನಿಮ್ಮ ಮನೆ ಕಾಯೋದಿಲ್ಲ, ನಿಮಗ ಅಪ್ಪಾಜಿ ಬತ್ತಂದು ಕಾಲು ಮುಗಿ ಮಗನ ಅಲ್ಲ. ಯಾಕೆ ನಾವು ಆಗ್ಬಾರ್ದನ್ನ? ಏನ್ ಕಡಿಮೆ ನಾವೇನೋ ರೊಕ್ಕ ಲೂಟಿ ಮಾಡಿ ನಿಮ್ಮ ಮಂದಿ ತಲೆ ಬೋಳ್ಸೋ ಗೆಳೆಯಕ್ಕೆ ನಾವು ಅಲ್ಲ. ದೇವ್ರು ನಮ್ಗೆ ಕೊಟ್ಟಾನ, ನಮ್ಗೆಲ್ಲ ಐತಿ. ಭವಿಷ್ಯದಾಗ ಈ ದೇಶ ಉಳಿಲಾಕ ನಾವು ಚುನಾವಣೆ ಮಾಡ್ಬೇಕಾಗಿತ್ತು ಬಂಧುಗಳೇ. ದೇಶ ಉಳಿದ್ರೆ ನಾವು ಉಳಿತೀವಿ. ದೇಶ ಉಳಿಲಿಲ್ಲ, ನಮ್ಮ ಧರ್ಮನೇ ಉಳಿಲಿಲ್ಲ ಅಂದ್ರೆ ನಾವು ಬರೀ ಜಾತಿ ಜಾತಿ ಮಾಡ್ಕೊಂಡು ಏನೋ ಇಲೆಕ್ಷನ್ ಒಂದ್ ಸಾವಿರ ಎರಡ್ ಸಾವಿರ ಕೊಡ್ತಾರೆ ಬಿಟ್ಟು, ಇವ್ರು ನಿಮ್ಮದೇ ಹೊಡೆದಾರ ನಿಮಗೆ ಕೊಡ್ತಾರ. ನಿಮ್ಮದೇ ಒಂದ್ ಒಂದ್ ಟ್ರಕ್ ಒಂದ್ ಟನ್ನಿಗೆ ಎರಡು ಟನ್ ಹೊಡೆದಿರ್ತಾರ ಒಂದ್ ಲೋಡಿಗೆ. ನಿಮ್ಗೆ ಐದು ವರ್ಷಕ್ಕೆ ಒಂದ್ ಟನ್ ಕೊಡ್ತಾರ, ಅವ್ರು ವರ್ಷ ಟನ್ ಟನ್ ಹೊಡೆದಿರ್ತಾರೆ. ನಿಮ್ಗೇನು ಐದು ವರ್ಷಕ್ಕೆ ಒಂದು ಒಂದು ನೂರು ಟನ್ ಕಬ್ಬು ಹಾಕಿದ್ರೆ ಐದು ಟನ್ ಕಡೆ ಹೊಡೆದಿರ್ತಾರಲ್ರಿ. ಯಾಕೆ ನಾನು ಫ್ಯಾಕ್ಟ್ರಿ ಮಾಡಿ ನಾನು ನೋಡಿದ್ದೆ.